ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಹೊ- ಕಾರ್ಯಕರ್ತರ ವತಿಯಿಂದ ರಾಜ್ಯದಲ್ಲಿ ಖಾಲಿ ಇರುವ ಮುಖ್ಯ ಮಾಹಿತಿ ಆಯುಕ್ತರು ಮತ್ತು ಬೆಳಗಾವಿ ಪೀಠ ಸೇರಿ ಎಲ್ಲ ಆಯುಕ್ತರನ್ನು ನೇಮಕ ಮಾಡುವ ಕುರಿತು ಸುವರ್ಣ ವಿಧಾನಸೌಧ ಮುಂದೆ ಪ್ರತಿಭಟನೆ ಮೂಲಕ ಸರ್ಕಾರದ ಪ್ರತಿನಿಧಿ ಮಾನ್ಯ ಶಿವರಾಜ್ ತಂಗಡಗಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿ ಮಾತನಾಡಿದ ಶಿವರಾಜ್ ತಂಗಡಗಿ ಅವರು, ಸದರಿ ವಿಷಯದ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆಯುಕ್ತರ ನೇಮಕ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ತಿಳಿಸಿ ಹೇಳಿದರು. ಸಂಘಟನೆ ರಾಜ್ಯ ಉಪಾಧ್ಯಕ್ಷರು ಶಿವಾಜಿ ಸನದಿ ಅವರು ಮಾತನಾಡಿ, ಒಂದು ವೇಳೆ ಸರ್ಕಾರ ಆದಷ್ಟು ಬೇಗ ಮಾಹಿತಿ ಆಯುಕ್ತರನ್ನು ನೇಮಕ ಮಾಡದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ನಮ್ಮ ಸಂಘಟನೆಯಿಂದ ಮಾಡಲಾಗುವುದು ಅಂತ ಆಗ್ರಹಿಸಿದರು. ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರು ರಮೇಶ್ ಕುಣಿಗಲ್ ಅವರು ಮಾತನಾಡಿ, ಬೆಳಗಾವಿ ಅಧಿವೇಶನ ಜಾತ್ರೆ ಆಗಬಾರ್ದು, ಉತ್ತರ ಕರ್ನಾಟಕದ ಜನರ ಧ್ವನಿ ಆಗಬೇಕು ಮತ್ತು ಮಾಧ್ಯಮದವರು ವಿಧಾನಸಭೆಯಲ್ಲಿ ನಡೆಯುವ ಚರ್ಚೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಸುದ್ದಿ ಮಾಡದೆ ಇಲ್ಲಿ ಸಾರ್ವಜನಿಕರು ಹಲವಾರು ವಿಷಯ ತೊಂದರೆ ಕುರಿತು ಹೋರಾಟ ಮಾಡ್ತಾ ಇದ್ದಾರೆ, ಇದರ ಕಡೆ ಹೆಚ್ಚು ಗಮನ ಕೊಟ್ಟು ಸುದ್ದಿ ಮಾಡಿ ಸರ್ಕಾರದ ಗಮನ ಸೆಳೆಯಲಿ ಅಂತ ಆಗ್ರಹಿಸಿದ್ರು. ಹೋರಾಟದಲ್ಲಿ ರಾಜ್ಯಾಧ್ಯಕ್ಷರು ಚೆನ್ನಯ್ಯ ವಸ್ತದ, ರಾಜ್ಯ ಕಾರ್ಯಾಧ್ಯಕ್ಷರು ಓಂಕಾರಪ್ಪ, ರಾಜ್ಯ ಉಪಾಧ್ಯಕ್ಷರು ಶಿವಾಜಿ ಸನದಿ, ಬೆಳಗಾವಿ ಜಿಲ್ಲಾಧ್ಯಕ್ಷರು ಹುಸೇನ್ ನದಾಫ್, ಧಾರವಾಡ ಜಿಲ್ಲಾಧ್ಯಕ್ಷರು ವಿರೂಪಾಕ್ಷ ಕುಲಕರ್ಣಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಹನುಮಂತ್ ಶಿಂದೆ, ಹಾವೇರಿ ಜಿಲ್ಲಾಧ್ಯಕ್ಷರು ಶಿವಾನಂದ ಮಳಗಿ ಮತ್ತು ರಾಜ್ಯದ ವಿವಿಧ ತಾಲೂಕು ಜಿಲ್ಲೆಯಿಂದ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರು ಆಗಮಿಸಿ ಸರ್ಕಾರಕ್ಕೆ ಮಾಹಿತಿ ಆಯುಕ್ತರನ್ನು ನೇಮಕ ಮಾಡಬೇಕೆಂದು ಒತ್ತಾಯಿಸಿ ಹೋರಾಟದ ಮೂಲಕ ಆಗ್ರಹಿಸಿದರು.
ಬೆಳಗಾವಿ ಸೇರಿದಂತೆ ಇನ್ನಿತರೆ ಮಾಹಿತಿ ಆಯೋಗ ಆಯುಕ್ತರ ನೇಮಕ ವಿಳಂಬ, ಸಂವಿಧಾನ ವಿರೋಧಿ ನಿಲುವು ಖಂಡಿಸಿ ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ.
ನೀವು ಸೈಡ್ ಸೈಡ್
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಂವಿಧಾನದ ಆಶಯ ಈಡೇರಿಕೆಗಾಗಿ ಸಂವಿಧಾನಬದ್ಧವಾಗಿ ಹಾಗೂ ಆಡಳಿತದಲ್ಲಿ ಪಾರದರ್ಶಕ ಮತ್ತು ಭ್ರಷ್ಟಾಚಾರ ಮುಕ್ತ ಆಡಳಿತ ಜಾರಿಗೆ ಬಂದಿರುವ ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರಂತೆ ಮಾಹಿತಿ ಹಕ್ಕು ಆಯೋಗ ರಚನೆಯಾಗಿದ್ದು, ಸಾರ್ವಜನಿಕ ದಾಖಲೆಗಳು ಸಾರ್ವಜನಿಕರಿಗೆ ಸಿಗುವಂತೆ ಮಾಡುವಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯು ಅತ್ಯಂತ ಯಶಸ್ವಿಯಾದ ಕಾನೂನಾಗಿರುತ್ತದೆ. ಆದರೆ ಬೆಳಗಾವಿ ಮಾಹಿತಿ ಹಕ್ಕು ಆಯೋಗದಲ್ಲಿ ಗೀತಾ ಎಂಬ ಆಯುಕ್ತರು ರಾಜೀನಾಮೆಯ ನಂತರ ತೆರವಾದ ಆಯುಕ್ತರ ಹುದ್ದೆಗೆ ಯಾರನ್ನೂ ನೇಮಕ ಮಾಡದೆ ಹಲವಾರು ವರ್ಷಗಳಿಂದ ಖಾಲಿ ಇದೆ. ಹೀಗಾಗಿ ಅನೇಕ ಸಾವಿರಾರು ಅರ್ಜಿಗಳು ವಿಲೇವಾರಿಯಾಗದೆ, ಸಾರ್ವಜನಿಕರಿಗೆ ಸಾರ್ವಜನಿಕ ದಾಖಲೆಗಳು ಲಭ್ಯವಾಗದೆ ಬಹಳಷ್ಟು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅದೇ ರೀತಿಯಲ್ಲಿ ಬೆಂಗಳೂರು ಮಾಹಿತಿ ಹಕ್ಕು ಆಯೋಗಕ್ಕೂ ಸಹ ಮುಖ್ಯ ಆಯುಕ್ತರು ಸೇರಿದಂತೆ ಹಲವಾರು ಆಯುಕ್ತರು ಹುದ್ದೆಗಳು ಖಾಲಿಯಾಗಿದ್ದರೂ ಈವರೆಗೂ ನೇಮಕ ಮಾಡದೆ ವಿಳಂಬ ಮಾಡುತ್ತಿರುವುದು ಸಂವಿಧಾನ ವಿರೋಧಿ ಚಟುವಟಿಕೆ ಆಗಿರುತ್ತದೆ. ಆ ಆಯೋಗದ ಆಯುಕ್ತರ ನೇಮಕಾತಿ ವಿಳಂಬದ ಬಗ್ಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಕೋಪ ವ್ಯಕ್ತಪಡಿಸಿರುತ್ತದೆ.
ತಾವುಗಳು ಸಂವಿಧಾನದ ಆಶಯ ಈಡೇರಿಸುವ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳಾಗಿದ್ದು ಹಾಗೂ ವಿರೋಧ ಪಕ್ಷದ ನಾಯಕರುಗಳಾಗಿರುವ ನೀವು ಸೂಕ್ತ ಸಮಯದಲ್ಲಿ ಆಯುಕ್ತರುಗಳನ್ನು ನೇಮಕ ಮಾಡದೆ ಸಂವಿಧಾನಕ್ಕೆ ಮತ್ತು ಸಾರ್ವಜನಿಕರ ನಂಬಿಕೆಗೆ ದ್ರೋಹ ಬಗೆಯುತ್ತಿರುತ್ತೀರಿ.
ಸೈಡ್
ಈ ಕಾರಣದಿಂದಾಗಿ ನಮ್ಮ ಸಂಘಟನೆಯು ಹಲವಾರು ರೀತಿಯ ಪ್ರತಿಭಟನೆಗಳನ್ನು ನಡೆಸಿದ್ದು ತಮ್ಮಗಳ ಗಮನಕ್ಕೆ ಬಂದರೂ ಮೌನವಾಗಿರುವುದು ಹಲವಾರು ಸಂದೇಹಗಳಿಗೆ ಕಾರಣವಾಗಿರುತ್ತದೆ.
ಎಲ್ಲಿ ತೆಗಿರ್ಲ? ಹಿಂದ್ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಕಾಣ ಇಲ್ಲ ನೀವು ಅಲ್ಲಿ.
ಅದಕ್ಕಾಗಿ ಮತ್ತೊಮ್ಮೆ ಇಂದು ಬೆಳಗಾವಿಯ ಸುವರ್ಣ ವಿಧಾನಸೌಧ ಮುಂದೆ ಪ್ರತಿಭಟನೆ ಮೂಲಕ ಈ ಮನವಿ ಪತ್ರವನ್ನು ತಮಗೆ ಸಲ್ಲಿಸುತ್ತಿದ್ದೇವೆ. ತಕ್ಷಣವೇ ಮಾಹಿತಿ ಆಯೋಗಗಳಲ್ಲಿ ಖಾಲಿ ಇರುವ ಮುಖ್ಯ ಮಾಹಿತಿ ಆಯುಕ್ತರು ಹಾಗೂ ಇನ್ನಿತರ ಆಯುಕ್ತರುಗಳನ್ನು ನೇಮಕ ಮಾಡುವಂತೆ ಒತ್ತಾಯಿಸುತ್ತಿದ್ದೇವೆ.
ಹಲವಾರು ವರ್ಷದಾಗ
ಸರ್, ಆದ್ರ ಇದನ್ನ ನೀವು ಹೋಗ್ಯಾಕ ಹೋಗ್ಬೇಡ್ರಿ. ದಯವಿಟ್ಟು ಇದನ್ನ ನಮ್ದು ಮನವಿ ಇದನ್ನ ಇದು ಮಾಡಕ್ಕೆ
ಜರ ದೂರಿಂದ ಬರ್ಬೇಕು.
ಮೂರು ವರ್ಷ ಆಯ್ತು ಸರ್ ನಮ್ಮಲ್ಲಿ, ಯಾಕಂದ್ರೆ ಆಯ್ತು
ಯಾರು ಸಣ್ಣ ವ್ಯಕ್ತಿಗಳು ಅಲ್ಲ ನಾವು. ಯಾರು ಪತ್ರ ಬರ್ದಿದ್ದಾರೆ, ಯಾರು ಸಂಬಂಧಪಟ್ಟಿರ್ತಾರೋ ನಾನು ಮನವಿ ಪತ್ರ ಪಡೆದು ಪತ್ರ
ಇಲ್ಲ ಸರ್, ಮೂರು ವರ್ಷ ಆಯ್ತು ಸರ್ ಮಾಹಿತಿ ಇದ್ರಲ್ಲಿ ಹೋಗಿ.
ಪೂರ್ತಿ ಮಾತಾಡ್ಲಿ ಅವರು.
ಮಾತಾಡಿ. ಇವತ್ತು ನಿಮ್ಮ ಪರವಾಗಿ ಇಲ್ಲಿ ಬಂದಿದ್ದೀನಿ ಅಂತ ಸರ್ಕಾರದ ಹೆಡ್ರು, ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರಿಗೆ ಇದನ್ನು ಕೊಡ್ತೀನಿ. ಇದ್ರ ಜೊತೆಗೆ ನಾನೊಂದು ಪ್ರತಿ ಹಚ್ಚಿ ನನ್ನ ಪತ್ರದ ಮೇಲೆ ಕೊಡ್ತೀನಿ.
ಆಯ್ತು ಸರ್, ಧನ್ಯವಾದಗಳು ಸರ್. ಇದ್ರ ಬಗ್ಗೆ ನಮ್ಗೆ ಸ್ವಲ್ಪ
ಎಸ್.
ಸರ್, ಇದೊಂದು ನಾವು ಇವ್ರಿಗೆ ಬರ್ದು ಕಳಿಸ್ಬೇಕಲ್ಲ ಸರ್, ವಿರೋಧ ಪಕ್ಷ ನಾಯಕರು.
ಕ್ರಮ ತೆಗೆದುಕೊಂಡು.
ಸಾರ್ವಜನಿಕರಿಗೆ ಮತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ದಾಖಲೆಗಳು ಲಭ್ಯ ಆಗದಲೇ ಇರುವ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋ ಒಂದು ರೀತಿಯಾದಂತಹ ವಿಳಂಬ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರವನ್ನ ಮತ್ತು ಜನಪ್ರತಿನಿಧಿಗಳನ್ನ ಎಚ್ಚರಿಸುವ ಕೆಲಸಕ್ಕೆ ನಾವು ಹಲವಾರು ಬಾರಿ ಪ್ರತಿಭಟನೆಗಳನ್ನ ಮಾಡಿದ್ವಿ. ಆದ್ರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂತ ಸಂದರ್ಭಗಳಲ್ಲಿ ನಾವು ಇಂತಹ ಕೆಲಸಗಳನ್ನ ಮಾಡಿದ್ದು ಮತ್ತೆ ಮಾನ್ಯ ಸರ್ಕಾರದ ಪ್ರತಿನಿಧಿಯಾಗಿ ಸಚಿವರೇ ಶಿವರಾಜ ತಂಗಡಗಿ ಅವರ ಬಂದು ಇವತ್ತು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಿ ಆ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ಸ್ವತಃ ನಾವೇ ಆ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ತರ್ತೀನಿ, ಆಯುಕ್ತರನ್ನ ನೇಮಕ ಮಾಡುವಂತ ಪ್ರಕ್ರಿಯೆಗೆ ನಾವು ಚಾಲನೆಯನ್ನು ಕೊಡ್ತೀವಿ ಅನ್ನೋ ಮಾತನ್ನ ಇವತ್ತು ಶಿವರಾಜ ತಂಗಡಗಿ ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಅವ್ರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತೀವಿ. ಆದ್ರೆ ಅಭಿನಂದನೆಗಳನ್ನ ಸಲ್ಲಿಸೋದು ಇವಾಗ ಸಲ್ಲಿಸೋದಿಲ್ಲ, ತಗೊಂಡು ಹೋಗಿರೋದಕ್ಕೆ ಸಲ್ಲಿಸಿದ್ವಿ. ಆದ್ರೆ ಮುಂದಿನ ದಿನಗಳಲ್ಲಿ ಆ ಸಲ್ ಈಗ ಏನು ವಿಳಂಬ ಆಗಿದೆ, ಈ ಪ್ರಕ್ರಿಯೆ ಏನು ವಿಳಂಬ ಮಾಡ್ತಿದ್ದಾರೆ, ಅದು ತಕ್ಷಣದಲ್ಲೇ ಪ್ರಾರಂಭ ಆಗದಲ್ಲೇ ಇದ್ರೆ, ಮಾಹಿತಿ ಹಕ್ಕು ಆಯುಕ್ತರುಗಳಲ್ಲಿ ನೇಮಕ ಮಾಡದಲ್ಲೇ ಇದ್ರೆ ಬೇರೆ ರೀತಿಯಾದಂತಹ ಹೋರಾಟಗಳು ಆರಂಭ ಆಗ್ತವೆ. ಅದು ಕಾನೂನಾತ್ಮಕವಾಗಿ ಈಗಾಗಲೇ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಇವತ್ತು ಬೆಳಗಾವಿಯಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈಗ ಕಳೆದ ಮೂರು ವರ್ಷಗಳಿಂದ ಒಂದು ಮಾಹಿತಿ ಹಕ್ಕು ಆಯೋಗದ ಪೀಠಕ್ಕೆ ಆ ಆಯುಕ್ತರನ್ನ ನೇಮಕ ಮಾಡಿಕೊಳ್ಳಲಾಗದಷ್ಟು ದರಿದ್ರ ಈ ಜನಪ್ರತಿನಿಧಿಗಳಿಗೆ ಬಂದಿದೆ ಅಂತ. ಬಹುಶಃ ಅದು ಆ, ಸರ್ಕಾರಗಳನ್ನ ಆಳ್ತಿರ್ತಕ್ಕಂಥ ಆ, ಜನಪ್ರತಿನಿಧಿಗಳಿಗೆ ಬಹುಶಃ ಅವ್ರಿಗೆ ಏನಾಗಿದೆ ಅಂತಂದ್ರೆ, ಈ ಭ್ರಷ್ಟಾಚಾರ ಮುಕ್ತ ಆಡಳಿತ ಮಾಡ್ತಕ್ಕಂಥದ್ದು ಅವ್ರಿಗೆ ಅನಿವಾರ್ಯ ಅಲ್ಲ. ಆ ಕಾರಣಕ್ಕೋಸ್ಕರ ಆ, ಆಯೋಗಗಳಿಗೆ ಆಯುಕ್ತರುಗಳನ್ನ ನೇಮಕ ಮಾಡುವಂಥದ್ದು ಕೆಲಸಗಳಿಗೆ ಆ, ವಿಳಂಬ ಮಾಡುವಂಥದ್ದಾಗ್ಲಿ ಅಥವಾ ನೇಮಕ.
ಇವತ್ತಿನ ದಿವಸ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ವತಿಯಿಂದ ಸವರ್ಣ ವಿಧಾನಸೌಧದ ಮುಂದೆ ನಾವು ಪ್ರತಿಭಟಿಸುತ್ತಾ, ಇವತ್ತಿನ ದಿವಸ ರಾಜ್ಯದಲ್ಲಿ ಮುಖ್ಯ ಮಾಹಿತಿ ಆಯುಕ್ತರು ಮತ್ತು ಬೆಳಗಾವಿ ಪೀಠದ ಆಯುಕ್ತರನ್ನು ನೇಮಕ ಮಾಡಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ.